ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಕೃತವರ್ಮನು ಸಾತ್ಯಕಿಯನ್ನು ತಡೆದುದು ಅವರಿಬ್ಬರ ಯುದ್ಧವು ಎಂಬ ನೂರ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧೃತರಾಷ್ಟ್ರ ಮಹಾರಾಜ, ಸಂಜಯನು ಹೇಳುತ್ತಿರುವನು, ಅತ್ತಲಾಗಿ ಸಾತ್ಯಕಿಯು ಹೊರಟ ಕೂಡಲೇ ಇತ್ತಲಾಗಿ ಧರ್ಮರಾಜನು ತನ್ನ ಸೈನ್ಯದೊಡನೆ ದ್ರೋಣನ ರಥವನ್ನು ಎದುರಿಸುವುದಕ್ಕಾಗಿ ಹೊರಟನು. ಇಷ್ಟರಲ್ಲಿ ಇತ್ತಲಾಗಿ ಪಾಂಚಾಲ ಪುತ್ರನಾದ ದೃಷ್ಟದ್ಯುಮ್ನನು ವಸುಧಾರನೆಂಬ ರಾಜನು ಪಾಂಡವ ಸೈನ್ಯದ ಯೋಧರನ್ನು ಕುರಿತು, ಎಲೈ ವೀರರೇ, ಬನ್ನಿರಿ, ಹೊಡೆಯಿರಿ, ಬೇಗನೆ ಓಡಿರಿ, ಅದೋ ಸಾತ್ಯಕಿಯು ಮುಂದುವರಿಯುತ್ತಿರುವನು. ಅವನನ್ನು ಕೌರವ ಸೈನ್ಯದ ಅನೇಕ ಮಹಾರಥರು ತಡೆಯುವುದಕ್ಕಾಗಿ ಯತ್ನಿಸುತ್ತಿರುವರು. ಸಾತ್ಯಕಿಯು ಅವರನ್ನು ಚದುರಿಸಿ ನಿರಾಯಾಸವಾಗಿ ಮುಂದೆ ಸಾಗುವಂತೆ ನೀವೆಲ್ಲರೂ ಸಹಾಯ ಮಾಡಬೇಕು ಎಂದನು. ಸೇನಾಪತಿಯಾದ ದೃಷ್ಟದ್ಯುಮ್ನನ ಈ ಶಾಸನವನ್ನು ಕೇಳಿದೊಡನೆ ಪಾಂಡವ ಸೈನ್ಯಗಳೆಲ್ಲವೂ ಮುಂದುವರಿದವು. ಅವರಲ್ಲಿ ಒಬ್ಬೊಬ್ಬರು ಹೊಡೆಯಿರಿ, ಬಡಿಯಿರಿ, ಹಿಡಿಯಿರಿ, ಕೊಲ್ಲಿರಿ, ಓಡಿರಿ, ಹಿಂತಿರುಗಿ ಬನ್ನಿರಿ ಎಂದು ಒಬ್ಬರನ್ ಒಬ್ಬರನ್ನೊಬ್ಬರು ಹುರಿಗೊಳಿಸುತ್ತಾ ಮುಂದೆ ನುಗ್ಗಿದರು. ಅದನ್ನು ನೋಡಿ ಕೌರವ ಸೈನ್ಯಗಳು ಕೂಡ ಬಾಣಧ್ವನಿಗಳನ್ನು, ಶಂಖಧ್ವನಿಗಳನ್ನು, ಇತರ ರಣವಾದ್ಯ ಧ್ವನಿಗಳನ್ನು ಮಾಡುತ್ತಾ ಸಾತ್ಯಕಿಯ ರಥವನ್ನೆದುರಿಸಿದರು. ಅನೇಕ ಸೈನ್ಯಗಳು ಗುಂಪುಗೂಡಿ ಸಾತ್ಯಕಿಯ ರಥವನ್ನು ತಡೆದವು. ಸಾತ್ಯಕಿಯ ರಥದ ಮುಂದೆ ದೊಡ್ಡ ಗದ್ದಲವೆದ್ದಿತು. ಆದರೇನು, ಮಹಾಧೀರನಾದ ಸಾತ್ಯಕಿಯು ಕ್ಷಣ ಮಾತ್ರದಲ್ಲಿ ಅದನ್ನು ನೂರಾರು ತುಂಡುಗಳನ್ನಾಗಿ ಚದರಿಸಿ ಆ ಸೈನ್ಯಕ್ಕೆ ಮುಂದಾಳುಗಳಾಗಿ ಬಂದ ಮಹಾಧನುರ್ಧಾರಿಗಳಾದ ಏಳು ಮಂದಿ ವೀರರುಗಳನ್ನು ಕೊಂದುಬಿಟ್ಟನು. ಇನ್ನು ಅನೇಕ ರಾಜರನ್ನು ಯಮಪುರಿಗೆ ಕಳುಹಿಸಿದನು. ಆಗ ಸಾತ್ಯಕಿಯು ಒಮ್ಮೆ ಒಂದೇ ಬಾಣದಿಂದ ನೂರು ಮಂದಿಯನ್ನು ಕೊಲ್ಲುವನು, ಇನ್ನೊಮ್ಮೆ ಒಬ್ಬನನ್ನೇ ನೂರಾರು ಬಾಣಗಳಿಂದ ಕೊಲ್ಲುವನು. ಗಜಯೋಧರನ್ನು ಅವರ ಆನೆಗಳೊಡನೆಯೂ, ಅಶ್ವಯೋಧರನ್ನು ಅವರ ಕುದುರೆಗಳೊಡನೆಯೂ, ರಥಿಕರನ್ನು ಅವರ ರಥ ರಥಾಶ್ವ ಸಾರಥಿಗಳೊಡನೆಯೂ, ಪಶುಗಳ ಮಂದೆಯನ್ನು ಹೇಗೋ ಹಾಗೆ ಕೊಂದು ಕೆಡಹುವನು. ಹೀಗೆ ತನ್ನ ಬಾಣವರ್ಷಗಳಿಂದ ಅದ್ಭುತ ಕಾರ್ಯವನ್ನು ತೋರಿಸುತ್ತಿರುವ ಆ ಸಾತ್ಯಕಿಯನ್ನು ತಡೆಯಲು ನಿನ್ನವರಲ್ಲಿ ಯಾರಿಗೂ ಧೈರ್ಯವಿರಲಿಲ್ಲ. ಎಲ್ಲರೂ ಹೆದರಿ ಸಾತ್ಯಕಿಯ ಬಾಣಗಳಿಂದ ನೊಂದು ಯುದ್ಧರಂಗವನ್ನು ಬಿಟ್ಟು ಓಡಿಹೋದರು. ಆಗ ಸಾತ್ಯಕಿಯೊಬ್ಬನೇ ತಮಗೆದಿರಾಗಿದ್ದರೂ ಅನೇಕ ಸಾತ್ಯಕಿಗಳು ತಮ್ಮನ್ನು ಎದುರಿಸುತ್ತಿರುವಂತೆ ಅವರಿಗೆ ತೋರಿತು. ನಿನ್ನ ಸೈನ್ಯದಿಂದೆಲ್ಲ ಆ ಸಾತ್ಯಕಿಯ ತೇಜಸ್ಸಿಗೆ ದಿಗ್ಭ್ರಮೆ ಹಿಡಿದಂತಾಯಿತು. ಸಾತ್ಯಕಿಯ ಬಾಣಗಳಿಂದ ನಿಮ್ಮ ಕಡೆಯ ಅನೇಕ ರಥಗಳು ಪುಡಿ ಪುಡಿಯಾದವು. ರಥದ ಗದ್ದುಗೆಗಳು, ಚಕ್ರಗಳು, ಅದಕ್ಕೆ ಕಟ್ಟಿದ ಧ್ವಜಗಳು, ಶ್ವೇತ ಛತ್ರಗಳು, ರಥದ ಹಿಂದಿನ ಬಂಡಿಗಳು, ಪತಾಕೆಗಳು, ಸ್ವರ್ಣಮಯವಾದ ಶಿರಸ್ತ್ರಾಣಗಳು ಇವೆಲ್ಲವೂ ನಾನಾ ಕಡೆಗೆ ಚದರಿ ಬಿದ್ದಿದ್ದವು. ಅಲ್ಲದೆ ಚಂದನಾನುಲೇಪಿತಗಳಾಗಿ ತೋಳ್ಬಳಗಳಿಂದ ಕೂಡಿ ಆನೆಯ ಸೊಂಡಿಲುಗಳಂತೆಯೂ ಸರ್ಪ ದೇಹಗಳಂತೆಯೂ ದುಂಡಗೆ ನೀಡಿದ ಎಷ್ಟೋ ನೀ ಎಷ್ಟೋ ತೋಳುಗಳು ತೊಡೆಗಳು ಭೂಮಿಯನ್ನೆಲ್ಲ ಮರೆಸುವಂತೆ ಅಲ್ಲಲ್ಲಿ ತುಂಡು ತುಂಡಾಗಿ ಬಿದ್ದಿದ್ದವು.
ಕುಂಡಲಾಲಂಕೃತಗಳಾಗಿ ಚಂದ್ರನಿಗೆಣೆಯಾದ ತಲೆಗಳು ಉರುಳಾಡುತ್ತಿದ್ದವು. ಪರ್ವತಗಳಂತೆ ಅಲ್ಲಲ್ಲಿ ಬಾಣ ಪ್ರಹಾರಗಳಿಂದ ಮುರಿದ ಮೈಯುಳ್ಳ ಆನೆಗಳು ಬಿದ್ದಿದ್ದವು. ಮುತ್ತಿನ ಜಾಲರಿಗಳಿಂದ ಅಲಂಕೃತವಾದ ಚಿನ್ನದ ಕಡಿವಾಣಗಳಿಂದಲೂ ವಿಚಿತ್ರಗಳಾದ ಎದೆಕಟ್ಟುಗಳಿಂದಲೂ ಕೂಡಿದ ಎಷ್ಟೋ ಕುದುರೆಗಳು ಮೃತಪ್ರಾಯವಾಗಿ ಬಿದ್ದಿದ್ದವು. ಮಹಾರಾಜ, ಹೀಗೆ ಸಾತ್ಯಕಿಯು ನಿನ್ನ ಸೈನ್ಯಗಳನ್ನೆಲ್ಲ ಧ್ವಂಸ ಮಾಡಿಕೊಂಡು ಅರ್ಜುನನು ಹೋದ ದಾರಿಯನ್ನೇ ಹಿಡಿದು ಮುಂದೆ ಹೋದನು. ಇಷ್ಟರಲ್ಲಿ ದ್ರೋಣನು ಅವನನ್ನು ಬಂದು ತಡೆದನು. ಸಾತ್ಯಕಿಯು ಅವನಿಗೆ ಎದುರಾದನು. ದ್ರೋಣನು ಮರ್ಮಭೇದಕಗಳಾದ ಐದು ತೀಕ್ಷ್ಣ ಬಾಣಗಳನ್ನು ಸಾತ್ಯಕಿಯ ಮೇಲೆ ಪ್ರಯೋಗಿಸಿದನು. ಅದಕ್ಕೆ ಪ್ರತಿಯಾಗಿ ಸಾತ್ಯಕಿಯು ಚೆನ್ನಾಗಿ ಸಾಣೆ ಹಿಡಿದು ಗರಿಗಟ್ಟಿದ ಏಳು ಬಾಣಗಳನ್ನು ಬಿಟ್ಟನು. ದ್ರೋಣನು ಬೇರೆ ಆರು ಬಾಣಗಳನ್ನು ತೆಗೆದು ಸಾತ್ಯಕಿಯನ್ನು, ಅವನ ನಾಲ್ಕು ಕುದುರೆಗಳನ್ನು, ಅವನ ಸಾರಥಿಯನ್ನು ಬಲವಾಗಿ ನೋಯಿಸಿದನು. ಅದನ್ನು ಸಹಿಸಲಾರದೆ ಸಾತ್ಯಕಿಯು ದೊಡ್ಡ ಸಿಂಹನಾದವನ್ನು ಮಾಡಿ ದ್ರೋಣನ ಮೇಲೆ ಮೊದಲು ಹತ್ತು, ಆಮೇಲೆ ಆರು, ಆಮೇ ಅದಕ್ಕೆ ಮೇಲೆ ಎಂಟು, ಆಮೇಲೆ ತಿರುಗಿ ಹತ್ತು, ಹೀಗೆ ಬಾಣಗಳನ್ನು ಬಿಟ್ಟನು. ಅಲ್ಲದೆ ಬೇರೊಂದು ಬಾಣದಿಂದ ದ್ರೋಣನ ಸಾರಥಿಯನ್ನು, ನಾಲ್ಕು ಬಾಣಗಳಿಂದ ಅವನ ಕುದುರೆಗಳನ್ನು, ಒಂದು ಬಾಣದಿಂದ ಅವನ ಧ್ವಜವನ್ನು ಪ್ರಹರಿಸಿದನು. ಇತ್ತಲಿಂದ ದ್ರೋಣನು ಕೂಡ ಅನೇಕ ಬಾಣಗಳಿಂದ ಬಿಟ್ ಬಾಣಗಳನ್ನು ಬಿಟ್ಟು ಸಾತ್ಯಕಿಯ ರಥ ರಥಾಶ್ವ ಸಾರಥಿಗಳನ್ನು ಧ್ವಜಗಳನ್ನು ಮುಚ್ಚಿಬಿಟ್ಟನು. ಮಿಡತೆಗಳಂತೆ ಆ ಬಾಣಗಳು ಸಾತ್ಯಕಿಯ ರಥವನ್ನೆಲ್ಲ ಮುಚ್ಚಿಕೊಂಡವು. ಸಾತ್ಯಕಿಯು ಅದರಂತೆಯೇ ದ್ರೋಣನ ರಥವನ್ನು ಬಾಣಗಳಿಂದ ಮುಚ್ಚಿದನು. ತಿರುಗಿ ದ್ರೋಣನು ಶ್ರೀಕೃಷ್ಣನಂತೆ ಮಹಾಪರಾಕ್ರಮಿಯಾದ ಸಾತ್ಯಕಿಯ ಮೇಲೆ ಅತ್ಯಾಕ್ರೋಶದಿಂದ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಿ ಆ ಸಾತ್ಯಕಿಯನ್ನು ನೋಡಿ ಹೀಗೆಂದನು: ಹೇ ಸಾತ್ಯಕಿ, ನಿನ್ನ ಆಚಾರ್ಯನಾದ ಅರ್ಜುನನು ನನ್ನೊಡನೆ ಯುದ್ಧಕ್ಕೆ ನಿಂತು ಯುದ್ಧ ಮಾಡುತ್ತಿದ್ದಾಗಲೇ ಕುತ್ಸಿತ ಪುರುಷನಂತೆ ಇದ್ದಕ್ಕಿದ್ದ ಹಾಗೆ ಯುದ್ಧವನ್ನು ನಿಲ್ಲಿಸಿ ನನ್ನ ಬಲಗಡೆಯಿಂದ ಸುತ್ತಿಕೊಂಡು ಹೊರಟು ಹೋದನು. ಅವನಂತೆ ಈಗ ನೀನು ಯುದ್ಧವನ್ನು ಬಿಟ್ಟು ಹೋಗದಿದ್ದರೆ ಮಾತ್ರ ನನ್ನಿಂದ ಬದುಕಿ ಹೋಗಲಾರೆ ಎಂದನು. ಅದಕ್ಕೆ ಆ ಸಾತ್ಯಕಿಯು, ಓ ಬ್ರಾಹ್ಮಣೋತ್ತಮ, ಧರ್ಮರಾಜನ ಆಜ್ಞೆಯಿಂದ ಈಗ ನಾನು ಆ ಅರ್ಜುನನನ್ನು ಸಂಧಿಸುವುದಕ್ಕಾಗಿಯೇ ಹೋಗುತ್ತಿರುವೆನು. ಅದಕ್ಕೆ ಕಾಲ ವಿಳಂಬವಾಗಬಾರದು. ಅದರಿಂದ ನಾನು ಇಲ್ಲಿ ನಿನ್ನೊಡನೆ ಯುದ್ಧವನ್ನು ಬಿಟ್ಟು ಆತುರದಿಂದಲೇ ಹೋಗಬೇಕಾಗಿದೆ. ನಿನಗೆ ಮಂಗಳವಾಗಲಿ. ಗುರುವಿನಂತೆ ಶಿಷ್ಯನೆಂಬ ಗಾದೆಯನ್ನು ನೀನು ಕೇಳಿಲ್ಲವೇ? ನನ್ನ ಗುರುವಾದ ಅರ್ಜುನನು ಹೇಗೋ ಹಾಗೆ ನಾನು ಮುಂದೆ ಹೋಗುವೆನು ಎಂದನು. ಇಷ್ಟು ಮಾತ್ರವನ್ನು ಹೇಳಿ ಸಾತ್ಯಕಿಯು ದ್ರೋಣನನ್ನು ಎದುರಿಸದೆ ಆತುರದಿಂದ ಮುಂದೆ ಹೋಗುತ್ತಾ ಸಾರಥಿಯನ್ನು ಕುರಿತು, ಸೂತ, ನಾನು ಹೇಳುವ ಮಾತನ್ನು ಸಾವಧಾನವಾಗಿ ಕೇಳು. ದ್ರೋಣನು ಹೇಗೂ ನನ್ನನ್ನು ತಡೆಯದೆ ಬಿಡಲಾರನು. ನನ್ನನ್ನು ಇಲ್ಲಿಯೇ ನಿಲ್ಲಿಸಿಕೊಳ್ಳುವುದಕ್ಕಾಗಿ ಅವನು ಸರ್ವ ವಿಧದಿಂದಲೂ ಪ್ರಯತ್ನಿಸುವನು. ಆದುದರಿಂದ ಬಹಳ ಜಾಗರೂಕನಾಗಿ ರಥವನ್ನು ಬಿಡು. ಅದು ಮುಂದೆ ಮುಂದೆ ಅವಂತಿ ದೇಶದ ಯೋಧರ ಸೈನ್ಯವು ಕಾಣುವುದು ನೋಡು. ಅದಕ್ಕೆ ಪಕ್ಕದಲ್ಲಿರುವ ದೊಡ್ಡ ಸೈನ್ಯವು ದಾಕ್ಷಿಣಾತ್ಯರದು.
ಅದರ ಹಿಂದಕ್ಕೆ ಕಾಣುವುದು ಬಾಹ್ಲೀಕ ದೇಶದ ದೊಡ್ಡ ಸೈನ್ಯವು, ಅದರ ಪಕ್ಕದಲ್ಲಿ ಕರ್ಣನ ದೊಡ್ಡ ಸೈನ್ಯವು ನಿಂತಿರುವುದು. ಈ ಸೈನ್ಯಗಳೆಲ್ಲವೂ ಒಂದಕ್ಕೊಂದು ಬೇರೆ ಬೇರೆಯಾಗಿದ್ದಂತೆ ತೋರಿದರೂ ಒಂದಕ್ಕೊಂದು ಬೆಂಬಲವಾಗಿದ್ದು ಸಹಾಯ ಮಾಡುವುದು. ಯುದ್ಧರಂಗವನ್ನು ಬಿಟ್ಟು ಓಡಿ ಹೋಗತಕ್ಕವುಗಳಲ್ಲ. ಇದರಲ್ಲಿ ಮೆಲ್ಲಗೆ ಅವಕಾಶ ಮಾಡಿಕೊಂಡು ಕುದುರೆಗಳನ್ನು ಮುಂದೆ ಬಿಡು. ಬಹಳ ಮೆಲ್ಲಗಾಗಲಿ ಅತಿ ವೇಗದಿಂದಾಗಲಿ ಹೋಗದೆ ನಡುತರದ ವೇಗವನ್ನು ಹಿಡಿದು ನನ್ನನ್ನು ಅಲ್ಲಿಗೆ ಸೇರಿಸಬೇಕು. ವಿವಿಧ ಆಯುಧಗಳನ್ನು ಹಿಡಿದು ಸಿದ್ಧರಾಗಿ ನಿಂತಿರುವ ಆ ಬಾಹ್ಲೀಕರನ್ನು, ಕರ್ಣನೇ ಮೊದಲಾದ ಅನೇಕ ಮಹಾರಥರನ್ನು, ದಾಕ್ಷಿಣಾತ್ಯ ಯೋಧರನ್ನು ದಾಟಿಕೊಂಡು ನಾವು ಮುಂದೆ ಹೋಗಬೇಕು. ಅದು ಅಲ್ಲಿ ಗಜ ರಥ ತುರಗಗಳಿಂದಲೂ ನಾನಾ ದೇಶದಿಂದ ಬಂದ ಪದಾತಿ ದಳಗಳಿಂದಲೂ ತುಂಬಿದ ದೊಡ್ಡ ಸೈನ್ಯವಿರುವುದು ನೋಡು. ಆ ಕಡೆಯಿಂದ ನಾವು ವ್ಯೂಹವನ್ನು ಭೇದಿಸಿಕೊಂಡು ಹೋಗಬೇಕಾಗಿದೆ. ಅದು ಅಲ್ಲಿ ಕೆಲವು ವೀರರು ಮಿತಿಮೀರಿದ ಸಂತೋಷದಿಂದ ಮೈಮರೆತು ನಮ್ಮೊಡನೆ ಯುದ್ಧ ಮಾಡುವ ಆತುರವೇ ಇಲ್ಲದವರಂತೆ ಕಾಣುವರು. ಈಗ ನನಗೂ ಅಷ್ಟು ಮಂದಿ ಶತ್ರುಗಳೊಡನೆ ಯುದ್ಧ ಮಾಡಲು ಇಷ್ಟವಿಲ್ಲ. ಆದುದರಿಂದ ಬಹಳ ದುರ್ಬಲರೆಂದು ತೋರುವ ಒಂದೇ ಸೇನೆಯನ್ನು ಮಾತ್ರ ಎದುರಿಸಿ ಅದನ್ನು ಸುಲಭವಾಗಿ ಸದೆಬಡಿದು ಬೇರೆ ಎಲ್ಲ ಧನುರ್ಧಾರಿಗಳು ನೋಡುತ್ತಿರುವ ಹಾಗೆಯೇ ಮುಂದೆ ಸಾಗುವೆನು. ಅದು ಅಲ್ಲಿ ಅತ್ಯುಗ್ರವೂ ಮಹತ್ತು ಆದ ಕರ್ಣನ ಸೇನಾಮಧ್ಯದಿಂದ ರಥವನ್ನು ಬಿಡು. ಅಲ್ಲಿ ಅತಿ ಕೋಪಾವಿಷ್ಟರಾಗಿ ನಿಂತಿರುವ ಮಹಾರಥರೆಣಿಸಿದ ದಾಕ್ಷಿಣಾತ್ಯ ವೀರರನ್ನು ಜಯಿಸಿಕೊಂಡು ಆಮೇಲೆ ನಾವು ಅರ್ಜುನನನ್ನು ಸೇರಬೇಕಾಗಿದೆ ಎಂದನು. ಧೃತರಾಷ್ಟ್ರ ಮಹಾರಾಜ, ಸಾತ್ಯಕಿ ಹೇಳಿದಂತೆಯೇ ಅವನ ಸಾರಥಿಯು ದ್ರೋಣನನ್ನು ಬಿಟ್ಟು ರಥವನ್ನು ಮುಂದೆ ಸಾಗಿಸಿದನು. ದ್ರೋಣನು ಆ ರಥವನ್ನು ತಡೆಯುವುದಕ್ಕಾಗಿ ಹಿಂದಿನಿಂದ ಬಾಣಗಳನ್ನು ಬಿಡುತ್ತಾ ಅದನ್ನು ಹಿಂಬಾಲಿಸಿ ಹೋದನು. ಸಾತ್ಯಕಿಯಾದರೂ ಪ್ರಬಲವಾದ ದಾಕ್ಷಿಣಾತ್ಯ ಸೈನ್ಯವನ್ನು, ಕರ್ಣನ ದೊಡ್ಡ ಸೈನ್ಯವನ್ನು ತನ್ನ ತೀಕ್ಷ್ಣ ಬಾಣಗಳಿಂದ ಭೇದಿಸಿ ದಾರಿಯನ್ನು ಮಾಡಿಕೊಂಡು ಮೇರೆ ಇಲ್ಲದೆ ನಿಂತಿರುವ ಆ ಕೌರವ ಸೈನ್ಯದ ನಡುವೆ ಪ್ರವೇಶಿಸಿದನು. ಆ ಸೈನ್ಯಗಳನ್ನು ತನ್ನ ಬಾಣ ಪ್ರಹಾರದಿಂದ ನಾನಾ ಕಡೆಗಳಿಗೆ ಚದರಿಸುತ್ತಿದ್ದನು. ಹೀಗೆ ಸಾತ್ಯಕಿಯು ನಿರಾಯಾಸವಾಗಿ ಮುಂದೆ ಸಾಗುತ್ತಿರುವುದನ್ನು, ತನ್ನ ಕಡೆಯ ಸೈನ್ಯಗಳು ಓಡಿ ಹೋಗುತ್ತಿರುವುದನ್ನು ನೋಡಿ ನಮ್ಮ ಕಡೆಯ ಕೃತವರ್ಮನಿಗೆ ದುಸ್ಸಹವಾದ ಕೋಪ ಉಂಟಾಯಿತು. ಅವನು ಥಟ್ಟನೆ ಮುಂದೆ ಬಂದು ಸಾತ್ಯಕಿಯ ರಥವನ್ನು ತಡೆದನು. ಅವನ ಸೈನ್ಯಗಳೆಲ್ಲ ಸಾತ್ಯಕಿಯ ರಥವನ್ನು ಸುತ್ತಿ ಮುತ್ತಿ ನಿಂತವು. ಒಡನೆಯೇ ಸಾತ್ಯಕಿಯು ಕೃತವರ್ಮನನ್ನು ಆರು ಬಾಣಗಳಿಂದ ಹೊಡೆದು ಬೇರೆ ನಾಲ್ಕು ಬಾಣಗಳಿಂದ ಅವನ ನಾಲ್ಕು ರಥಾಶ್ವಗಳನ್ನು ಪ್ರಹರಿಸಿದನು. ತಿರುಗಿ ಹದಿನಾರು ಬಾಣಗಳನ್ನು ಕೃತವರ್ಮನ ಎದೆಗೆ ಗುರಿಯಿಟ್ಟು ಹೊಡೆದನು. ಇದನ್ನು ಸಹಿಸಲಾರದೆ ಕೃತವರ್ಮನು ಸೂರ್ಯಾಗ್ನಿಗಳಿಗೆ ಸಮಾನ ತೇಜಸ್ಸುಳ್ಳ ವತ್ಸದಂತವೆಂಬ ಆಯುಧವನ್ನು ಬಿಲ್ಲಿಗೆ ಸಂಧಿಸಿ ಕಿವಿಯವರೆಗೆ ಎಳೆದು ಸಾತ್ಯಕಿಯ ಎದೆಗೆ ಗುರಿಯಿಟ್ಟು ಹೊಡೆದನು. ಆ ಬಾಣವು ಸಾತ್ಯಕಿಯ ಕವಚವನ್ನು ಭೇದಿಸಿಕೊಂಡು ಅವನ ದೇಹದಲ್ಲಿ ನಾಟಿ ಆ ರಕ್ತದಲ್ಲಿ ತೊಯ್ದು ನೆಲದಲ್ಲಿಯೂ ಹುದುಗಿತು. ಆಮೇಲೆ ಕೃತವರ್ಮನು ಅನೇಕ ಬಾಣಗಳಿಂದ ಸಾತ್ಯಕಿಯ ಕೈಯಲ್ಲಿದ್ದ ಧನುರ್ಬಾಣಗಳನ್ನು ಕತ್ತರಿಸಿ ಕೆಡಹಿದನು. ಹತ್ತು ತೀಕ್ಷ್ಣ ಬಾಣಗಳನ್ನು ಸಾತ್ಯಕಿಯ ಎದೆಗೆ ಹೊಡೆದನು. ತನ್ನ ಧನುಸ್ಸು ಮುರಿದೊಡನೆಯೇ ಸಾತ್ಯಕಿಯು ಒಂದು ಶಕ್ತ್ಯಾಯುಧವನ್ನು ಕೈಗೆತ್ತಿಕೊಂಡು ಕೃತವರ್ಮನ ಬಲತೋಳಿಗೆ ಗುರಿಯಿಟ್ಟು ಅದನ್ನು ಬೀಸಿದುದಲ್ಲದೆ ಈ ನಡುವೆ ಹೊಸ ಬಿಲ್ಲನ್ನು ಕೈಗೆತ್ತಿಕೊಂಡು ನೂರು ಸಾವಿರ ಲೆಕ್ಕದಿಂದ ಬಾಣಗಳನ್ನು ಬಿಡುತ್ತಾ ಕೃತವರ್ಮನನ್ನು ಅವನ ರಥದೊಡನೆ ಬಾಣ ವರ್ಷಗಳಲ್ಲಿ ಮರೆಸಿಬಿಟ್ಟನು. ಒಂದು ಭಲ್ಲಾಯುಧದಿಂದ ಕೃತವರ್ಮನ ಸಾರಥಿಯ ತಲೆಯನ್ನು ಕತ್ತರಿಸಿದನು. ಸಾರಥಿಯು ಹತನಾಗಿ ಬಿದ್ದೊಡನೆ ಕುದುರೆಗಳು ಅಂಕೆಯಿಲ್ಲದೆ ರಣರಂಗವನ್ನು ಬಿಟ್ಟು ಯಥೇಚ್ಛವಾಗಿ ಓಡಲಾರಂಭಿಸಿದವು. ಆದರೆ ಮಹಾಧೀರನಾದ ಆ ಭೋಜರಾಜನು, ಅಂದರೆ ಕೃತವರ್ಮನು, ತಾನೇ ಕುದುರೆಗಳ ಹಗ್ಗವನ್ನು ಹಿಡಿದು ಪ್ರಯತ್ನದಿಂದ ರಣರಂಗಕ್ಕೆ ಹಿಂತಿರುಗಿ ಬಂದು ತಿರುಗಿ ಯುದ್ಧಕ್ಕೆ ಸಿದ್ಧನಾಗಿ ಬಿಲ್ಲನ್ನು ಹಿಡಿದು ನಿಂತನು. ಈ ಸಾಮರ್ಥ್ಯವನ್ನು ನೋಡಿ ಸೈನ್ಯಗಳೆಲ್ಲವೂ ಅವನನ್ನು ಬಹಳವಾಗಿ ಕೊಂಡಾಡಿದವು. ಹೀಗೆ ಕೃತವರ್ಮನು ಒಂದು ಮುಹೂರ್ತ ಕಾಲದೊಳಗಾಗಿ ಕುದುರೆಗಳನ್ನು ಸ್ವಾಧೀನಕ್ಕೆ ತಂದುಕೊಂಡು ನಿರ್ಭಯವಾಗಿ ಯುದ್ಧಕ್ಕೆ ನಿಂತನು. ಇದು ನಮ್ಮ ಶತ್ರುಗಳಿಗೆಲ್ಲ ಬಹಳ ಭಯವನ್ನುಂಟು ಮಾಡಿತು. ಇಷ್ಟರಲ್ಲಿ ಸಾತ್ಯಕಿಯು ಅವನನ್ನು ಬಿಟ್ಟು ಮುಂದೆ ಹೊರಟು ಹೋದನು. ಆಮೇಲೆ ಕೃತವರ್ಮನು ಭೀಮನನ್ನು ಎದುರಿಸುವುದಕ್ಕಾಗಿ ಓಡಿದನು. ಇತ್ತಲಾಗಿ ಸಾತ್ಯಕಿಯು ಹೀಗೆ ಭೋಜ ಸೈನ್ಯಗಳನ್ನು ದಾಟಿ ಕಾಂಭೋಜರ ದೊಡ್ಡ ಸೈನ್ಯಕ್ಕೆ ಎದುರಾದನು. ಅಲ್ಲಿ ಅನೇಕ ಮಹಾರಥರು ಒಂದಾಗಿ ಬಂದು ಸಾತ್ಯಕಿಯನ್ನು ತಡೆದು ಅವನನ್ನು ಹಿಂದಕ್ಕೆ ಓಡಿಸಲು ಪ್ರಯತ್ನಿಸಿದರು. ಆದರೇನು, ಸಾತ್ಯಕಿಯು ತಾನಿದ್ದ ಸ್ಥಳವನ್ನು ಬಿಟ್ಟು ಕದಲಲಿಲ್ಲ. ಇಷ್ಟರಲ್ಲಿ ದ್ರೋಣನು ತನ್ನ ಸೈನ್ಯ ನಿರ್ವಾಹ ಭಾರವನ್ನು ಕೃತವರ್ಮನಿಗೆ ಒಪ್ಪಿಸಿ ಸಾತ್ಯಕಿಯನ್ನು ತಡೆಯಬೇಕೆಂದು ಓಡಿ ಬಂದನು. ಹೀಗೆ ಬರುತ್ತಿದ್ದ ದ್ರೋಣನನ್ನು ಪಾಂಡವ ಸೈನ್ಯದಲ್ಲಿದ್ದ ಪ್ರಮುಖರನೇಕರು ಬಹು ಪ್ರಯತ್ನದಿಂದ ಬಂದು ತಡೆದರು. ಇತ್ತಲಾಗಿ ಭೀಮಸೇನನೇ ಮೊದಲಾದವರು ಪಾಂಚಾಲರು ಕೃತವರ್ಮನೊಡನೆ ಯುದ್ಧವನ್ನು ಆರಂಭಿಸಿದರು. ಕೃತವರ್ಮನ ಮುಂದೆ ಅವರ ಪರಾಕ್ರಮವೇನೂ ಸಾಗಲಿಲ್ಲ. ಕೃತವರ್ಮನು ಅವರೆಲ್ ಅವರನ್ನೆಲ್ಲ ತನ್ನ ಬಾಣಗಳಿಂದ ಹೊಡೆದು ನಿಲ್ಲಿಸಿಬಿಟ್ಟನು. ಮೊದಲೇ ಯುದ್ಧಶ್ರಮದಿಂದ ಬಳಲಿ ಉತ್ಸಾಹಹೀನರಾಗಿದ್ದ ಅವರೆಲ್ಲರೂ ಕೃತವರ್ಮನಿಂದ ನಿಗ್ರಹಿಸಲ್ಪಟ್ಟರು. ಆದರೂ ತಮ್ಮ ಕುಲೋನ್ನತಿಗೂ ತಮ್ಮ ಕೀರ್ತಿಗೂ ಕುಂದಕವು ಬರಬಾರದೆಂಬ ಧೀರ ಮನಸ್ಸಿನಿಂದ ಅಲ್ಲಿಯೇ ನಿಂತಿದ್ದರು. ಆ ಕಾಲದಲ್ಲಿ ಕೃತವರ್ಮನನ್ನು ಯುದ್ಧರಂಗದಲ್ಲಿ ಎದಿರಾಗಿ ನಿಂತು ನೋಡುವುದಕ್ಕೂ ಅವರಿಗೆ ಸಾಧ್ಯವಿಲ್ಲದಂತಿದ್ದಿತು. ಇದು ನೂರ ಹದಿಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.